ಶ್ರೀಮಂತಿಕೆ ಬರುವ ಮುಂಚೆ ಮನೆಯ ಸೂಚನೆಗಳು ಎಂದರೆ ಮನೆಯೊಳಗೆ ಆಧ್ಯಾತ್ಮಿಕ, ಶಕ್ತಿಯುತ ಮತ್ತು ಧನ ಸಂಪತ್ತು ಹೆಚ್ಚಾಗುವ ಲಕ್ಷಣಗಳು ಅಥವಾ ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ. ದೀಪದ ಜ್ಯೋತಿ ಸ್ಥಿರವಾಗಿ ಬೆಳಗುವುದು. ದೀಪ ಬೆಳಗಿಸಿದಾಗ ಅದರ ಜ್ವಾಲೆ ನಡುಗದೆ ನೇರವಾಗಿ ಬೆಳಗುತ್ತಿದ್ದರೆ ಅದು ಶುಭ ಸೂಚನೆ. ಇದು ಮನೆಯಲ್ಲಿನ ಧನಶಕ್ತಿ ಸ್ಥಿರವಾಗಿರುವುದನ್ನು ತೋರಿಸುತ್ತದೆ. ತುಳಸಿ ಗಿಡ ತಾಜಾ ಮತ್ತು ಹಸಿರು ಆಗಿರುವುದು. ತುಳಸಿ ಯಾವಾಗಲೂ ಹೊಸ ಎಲೆಗಳಿಂದ ತುಂಬಿ ಬೆಳೆಯುತ್ತಿದ್ದರೆ ಅದು ಲಕ್ಷ್ಮೀ ದೇವಿಯ ಕೃಪೆ ಇದೆ ಎಂದು ಹೇಳಲಾಗುತ್ತದೆ. ಮನೆಗೆ ಆಗಾಗ ಹಕ್ಕಿಗಳು ಬರುವುದು. ಪಾರಿವಾಳ, ಕೋಗಿಲೆ, ಚಿಟ್ಟೆಗಳು ಅಥವಾ ಹಕ್ಕಿಗಳು ಮನೆ ಮುಂದೆ ಬಂದು ಕೂತರೆ ಅದು ಶುಭ. ಅದು ಶಕ್ತಿಯು ಬೆಳೆಯುತ್ತಿರುವ ಸಂಕೇತವಾಗಿರುತ್ತದೆ. ಮನೆ ಒಳಗೆ ಸೌಂದರ್ಯ ಮತ್ತು ಶಾಂತಿ ಇರುವ ವಾತಾವರಣ. ಕೋಪ, ಜಗಳ, ನಕಾರಾತ್ಮಕ ಮಾತುಗಳು ಕಡಿಮೆ ಆಗಿ ಎಲ್ಲರೂ ಒಟ್ಟಾಗಿ ಸಂತೋಷದಿಂದ ಇದ್ದರೆ ಅದೇ ಶ್ರೀಮಂತಿಕೆಯ ಮೊದಲ ಲಕ್ಷಣ. ಅನಾಯಾಸವಾಗಿ ಧನ ಪ್ರಾಪ್ತಿಯಾಗುವುದು, ಹಳೆಯ ಸಾಲಗಳು ತೀರಿಕೊಳ್ಳುವುದು, ಹೊಸ ಅವಕಾಶಗಳು ಬರುವುದು, ಕೆಲಸದಲ್ಲಿ ಉತ್ತೇಜನ, ಇವು ಲಕ್ಷ್ಮೀ ದೇವಿಯ ಅನುಗ್ರಹದ ಸೂಚನೆ. ಪ್ರಾಣಿಗಳು, ಬೆಕ್ಕು, ನಾಯಿಗಳು ಮನೆಗೆ ಪ್ರೀತಿಯಿಂದ ಬರುವುದು. ಇವುಗಳು ದೈವಶಕ್ತಿಯನ್ನು ಗುರುತಿಸುತ್ತವೆ. ಪ್ರಾಣಿಗಳು ಮನೆಯತ್ತ ಆಕರ್ಷಿತವಾದರೆ ಅದು ಶುಭ ಸೂಚನೆ. ಮನೆಯಲ್ಲಿರುವ ದೇವರ ಪೀಠದಿಂದ ಸುಗಂಧ ವಾಸನೆ ಬರುವುದು. ಯಾವಾಗಲಾದರೂ ದೇವರ ಕೋಣೆಯಲ್ಲಿ ಅಪ್ರತೀಕ್ಷಿತ ಸುಗಂಧ ವಾಸನೆ ಅಥವಾ ಶಾಂತಿಯ ಅನುಭವವಾದರೆ ಅದು ಲಕ್ಷ್ಮೀ ದೇವಿಯ ಪ್ರವೇಶವಾಗಿರುತ್ತದೆ. ಚಂದ್ರನ ಬೆಳಕಿನಲ್ಲಿ ಮನೆ ಚಂದವಾಗಿ ಕಾಣುವುದು. ರಾತ್ರಿ ಚಂದ್ರನ ಬೆಳಕಿನಲ್ಲಿ ಮನೆಯು ವಿಶಿಷ್ಟವಾಗಿ ಪ್ರಕಾಶಿಸುವಂತೆ ಕಂಡರೆ ಅದು ಆಧ್ಯಾತ್ಮಿಕ ಬೆಳಕಿನ ಮತ್ತು ಶ್ರೀಮಂತಿಕೆಯ ಲಕ್ಷಣವಾಗಿರುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.